ಹಲೋ, ನಮಸ್ಕಾರ ಎಲ್ರಿಗೂ. ಇದು ನವರಾತ್ರಿಯ ಎರಡನೇ ದಿನದ ವ್ಲಾಗ್. ನವರಾತ್ರಿಯ ಎರಡನೇ ದಿನದ ಬಣ್ಣ ಹಸಿರು, ಅಂದರೆ ಗ್ರೀನ್ ಕಲರ್. ಹಸಿರು ಬಣ್ಣ ನಮ್ಮ ಶಕ್ತಿ, ಬೆಳವಣಿಗೆ, ನವೀಕರಣ ಮತ್ತು ಪ್ರಕೃತಿಯ ಸಂಕೇತವಾಗಿದೆ. Green color symbolizes the strength, development and nature. ನವರಾತ್ರಿಯ ಎರಡನೇ ದಿನ ಹಸಿರು ಬಣ್ಣ ಧರಿಸೋದ್ರಿಂದ ನಮಗೆ ಆಂತರಿಕ ಪ್ರಶಾಂತತೆ ಮತ್ತು ಏಕಾಗ್ರತೆಗೆ ಉತ್ತೇಜಿಸುತ್ತದೆ. ಅಂದರೆ ನಮಗೆ ಇನ್ನರ್ ಪೀಸ್ ಮತ್ತು ಕಾನ್ಸಂಟ್ರೇಷನ್ ಪವರ್ ಇನ್ಕ್ರೀಸ್ ಆಗುತ್ತೆ. ಆಮೇಲೆ ಪಾಸಿಟಿವ್ ವೈಬ್ಸ್ ಕೂಡ ಅಟ್ರ್ಯಾಕ್ಟ್ ಆಗುತ್ತೆ. ಸೊ ಇವತ್ತು ಸಹ ಹೊಸ್ಲಿಗೆ ಅರ್ಶಿನ ಕುಂಕುಮ ಹಚ್ಚಿ ಪೂಜೆ ಮಾಡ್ತೀವಿ. ಅಖಂಡ ಜ್ಯೋತಿ ಹಣತೆಗೆ ಅರಿಶಿನ ಕುಂಕುಮ ಹಚ್ಚಿ ಹಳೆ ಹೂಗಳನ್ನ ತೆಗೆದು ಹೊಸ ಹೂಗಳನ್ನ ಇಡಬೇಕು. ಹಣತೆಯಲ್ಲಿ ಎಣ್ಣೆ ಏನಾದರೂ ಕಮ್ಮಿಯಾಗಿದ್ದರೆ ದೀಪದೆಣ್ಣೆನ ಹಾಕೋಬೇಕು. ನವರಾತ್ರಿಯ ಎರಡನೇ ದಿನ ದೇವಿ ದುರ್ಗೆಯನ್ನು ನಾವು bhramhacharini ರೂಪದಲ್ಲಿ ಪೂಜೆ ಮಾಡ್ತೀವಿ. Bhramhacharini ಅನ್ನೋ ಹೆಸರು ಸಂಸ್ಕೃತ ಪದಗಳಿಂದ ಪಡೆಯಲಾಗಿದೆ. ಬ್ರಹ್ಮ ಅಂದರೆ ಸರ್ವೋಚ್ಚ ಪ್ರಜ್ಞೆ ಅಥವಾ ಜ್ಞಾನ ಅಂತ, ಮತ್ತು ಚಾರಿಣಿ ಅಂದರೆ ಅನುಸರಿಸುವ ಅಥವಾ ಅಭ್ಯಾಸ ಮಾಡುವವಳು ಅಂತ. ಒಟ್ಟಾಗಿ bhramhacharini ಹೆಸರಿನ ಅರ್ಥ ಜ್ಞಾನ ಮತ್ತು ಸ್ವಯಂ ಶಿಸ್ತನ್ನು ಅನುಸರಿಸುವವ ಅಂತ. Bhramhachariniju ತಪಸ್ಸು, ಭಕ್ತಿ ಮತ್ತು ಆಂತರಿಕ ಶಕ್ತಿಯ ದೇವತೆಯಾಗಿ ಪೂಜಿಸಲ್ಪಟ್ಟಿದ್ದಾಳೆ. ಮಾತೆ Bhramhacharinijಯನ್ನು ಯುವತಿಯೊಬ್ಬಳು ಬರಿಗಾಲಿನಲ್ಲಿ ನಡೆಯುವಂತೆ ಚಿತ್ರಿಸಲಾಗಿದೆ. ಒಂದು ಕೈಯಲ್ಲಿ ಜಪಮಾಲೆ, ಇನ್ನೊಂದು ಕೈಯಲ್ಲಿ ಕಮಂಡಲ ಹಿಡಿದಿದ್ದಾಳೆ. ಅವಳ ಶಾಂತ, ಪ್ರಶಾಂತ ವರ್ತನೆಯು ಆಧ್ಯಾತ್ಮಿಕ ಅಭ್ಯಾಸ, ತಪಸ್ಸು ಮತ್ತು ಭಕ್ತಿಗೆ ಅವಳ ಆಳವಾದ ಬದ್ಧತೆಯನ್ನು ಪ್ರತಿಬಿಂಬಿಸುತ್ತದೆ. ಶುದ್ಧತೆ ಮತ್ತು ಸರಳತೆಯನ್ನು ಸಂಕೇತಿಸುವ ಬಿಳಿ ಉಡುಪಿನಲ್ಲಿ ಅವಳನ್ನು ಹೆಚ್ಚಾಗಿ ತೋರಿಸಲಾಗುತ್ತದೆ. ಮಾತೆ bhramhacharini ಮಾತೆ ಪಾರ್ವತಿಯ ಜೀವನದ ಹಂತವನ್ನು ಪ್ರತಿನಿಧಿಸುತ್ತದೆ. ಅವಳು ಶಿವನನ್ನು ಮೆಚ್ಚಿಸಲು ಎಲೆಗಳು ಮತ್ತು ಹಣ್ಣುಗಳ ಮೇಲೆ ಅಂತಿಮವಾಗಿ ಏನನ್ನೂ ಮಾಡದೆ ಕಠೋರ ತಪಸ್ಸನ್ನು ಕೈಗೊಂಡಳು. ಮಾತೆ ಪಾರ್ವತಿಯ ಈ ರೂಪವು ಸಾವಿರಾರು ವರ್ಷಗಳ ಕಾಲ ತೀವ್ರ ಕಷ್ಟವನ್ನು ಸಹಿಸಿಕೊಂಡಿತು. ಆದರೆ ಅವಳು ತನ್ನ ಭಕ್ತಿಯಲ್ಲಿ ಗಮನ ಮತ್ತು ಅಚಲವಾಗಿಯೇ ಇದ್ದಳು. ಆಕೆಯ ಅಪ್ರತಿಮ ಪರಿಶ್ರಮ ಮತ್ತು ಸಮರ್ಪಣೆಗೆ ಆಕೆಗೆ bhramhacharini ಎಂಬ ಹೆಸರನ್ನು ತಂದುಕೊಟ್ಟಿತು. ಕುಂಕುಮ ಅರ್ಚನೆ ಆದಮೇಲೆ ಕುಂಕುಮನ ನಾವು ಹಚ್ಕೋಬೇಕು, ಮನೆಯವ್ರಿಗೂ ಸಹ ಹಚ್ಚಬೇಕು.
ಇಲ್ಲೇನು?
ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವವಿನೋದಿನಿ ನಂದನುತೆ ಗಿರಿವರವಿಂಧ್ಯ ಶಿರೋದಿನಿ ವಾಸಿನಿ ವಿಷ್ಣುವಿಲಾಸಿನಿ ಜಿಷ್ಣುನುತೆ ಭಗವತಿ ದೇಶಿತಿ ಕಂಠಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಅನ್ನಪೂರ್ಣೆ ಸರ್ವಪೂರ್ಣೆ ಶ್ರೀಪರಪ್ರಾಣವಲ್ಲಭೆ ಜ್ಞಾನ ಸ್ವರೂಪೆ ಶ್ರೀಲಕ್ಷ್ಮೀ ನಮಸ್ತೆ. ನಮಸ್ತೆಸ್ತು ಮಹಾಮಾಯ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಮೃತ್ಯುಂಜಯ ರುದ್ರಾಯ ನೀಲಕಂಠಾಯ ಶಂಭವೇ ವೆಂಕಟೇಶಾಯ ಮಂಗಲಂ ಶ್ರೀ ವೀರಭದ್ರಾಯ ನಮಃ. ಶ್ರೀ
ನಮ್ಮ ಮನೇಲಿ ಪೂಜೆ ಎಲ್ಲ ಆದಮೇಲೆ ದೇವಸ್ಥಾನಕ್ಕೆ ಹೋಗಿದ್ದೆ. ಇವತ್ತು ಸ್ವಲ್ಪ ಬೇಗನೆ ಹೋಗಿದ್ದೆ, ಅದಕ್ಕೆ ದೇವಿಯ ಕುಂಕುಮಾರ್ಚನೆಯ ನೋಡೋ ಅವಕಾಶ ನನಗೆ ಸಿಕ್ತು. ಕಾಶಿ ವಿಶ್ವೇಶ್ವರ ದೇವಸ್ಥಾನದಲ್ಲಿ ಕಾಶಿ ವಿಶಾಲಾಕ್ಷಿಗೆ ನಾಣ್ಯಗಳಲ್ಲಿ ಅಲಂಕಾರ ಮಾಡಿದ್ರು.
ಪದ್ಮಪತ್ರ ವಿಶಾಲಾಕ್ಷಿ ಪದ್ಮಕೇಶರ್ವರ್ಣಿನಿ ನಿತ್ಯಂ ಪದ್ಮಾಲಯೇ ದೇಹಿ ತ್ವಾಮಹಂ ಪಾತು ಸರಸ್ವತಿ.
ಚಂದ್ರಮೌಳೇಶ್ವರ ದೇವಸ್ಥಾನದಲ್ಲಿ ದೇವಿ ಪಾರ್ವತಿಗೆ ಕುಂಕುಮ ಅಲಂಕಾರ ಮಾಡಿದ್ರು. ಹೇಗಿತ್ತು ಇವತ್ತಿನ ವ್ಲಾಗ್? ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Keep watching, keep supporting. Jai Durge.